Hulsoor ಪಟ್ಟಣದಲ್ಲಿ ಧಾರಾಕಾರ ಮಳೆ, ಕೆರೆಯಂತಾದ ರಸ್ತೆಗಳು, ಮನೆಗಳಿಗೆ ನುಗ್ಗಿದ ಮಳೆ ನೀರು. ಎಸ್ ಬೀದರ್ ಜಿಲ್ಲೆ Hulsoor ಪಟ್ಟಣದ ಕುರುಬರ ಓಣಿ, ಜವಾಯಿ ನಗರ, ಇಂದಿರಾನಗರ ಸೇರಿ ಹಲವು ಬಡಾವಣೆ ಜಲಾವೃತ. ಹುಲ್ಸೂರಿನಲ್ಲಿ ನಿನ್ನೆ ಸಂಜೆ ಸುರಿದ ಧಾರಾಕಾರ ಮಳೆಗೆ ತುಂಬಿದ ಚರಂಡಿಗಳು, ಮನೆಗಳಿಗೆ ನುಗ್ಗಿದ ಮಳೆ ನೀರು. ಎಸ್ನು ಪಟ್ಟಣದ ಒಂದು ಹಾಗೂ ನಾಲ್ಕನೇ ವಾರ್ಡ್ನಲ್ಲಿರುವಂತಹ ರಸ್ತೆಗಳು ಸಂಪೂರ್ಣ ಜಲಾವೃತ. Hulsoor ಹಾಲಹಳ್ಳಿ ಮುಖ್ಯ ರಸ್ತೆಯ ವಾರ್ಡ್ ಸಂಖ್ಯೆ ನಾಲ್ಕು ರಸ್ತೆಯು ಕೂಡ ಜಲಾವೃತ. ಇನ್ನು ಪಟ್ಟಣದಲ್ಲಿ ಚರಂಡಿ ಸ್ವಚ್ಛತೆಗೊಳಿಸದ ಹಿನ್ನೆಲೆ ಮನೆಗಳಿಗೆ ನೀರು ನುಗ್ಗುತ್ತಿದೆ ಎಂದು ಜನರು ಆಕ್ರೋಶ. ಚರಂಡಿ ಸ್ವಚ್ಛಗೊಳಿಸಿ ಎಂದು ಅಧಿಕಾರಿಗಳು ಮನವಿ ಮಾಡಿದ್ರು don't care. ಹಿಂದೆ ಸುರಿದಂತ ಮಳೆಗೂ ಕೂಡ ಇದೇ ರೀತಿ ಜಲಾವೃತ ಆಗಿತ್ತು. ಇನ್ನು ಸರಿಪಡಿಸದೆ ಹಾಗೆ ಬಿಟ್ಟಿದ್ದಕ್ಕೆ ಮತ್ತೆ ಜಲಾವೃತಗೊಂಡಿದೆ. ಇನ್ನು ಅಧಿಕಾರಿಗಳ ವಿರುದ್ಧ ತಮ್ಮ ಅಸಮಾಧಾನ ಹೊರಹಾಕ್ತಿರುವ ಬಡಾವಣೆ ನಿವಾಸಿಗಳು.
ये बोलते साइकिल।
अबे अभी नाग मारेगा वहाँ वो आदमी तेरे तरह का इतना बड़ा।
Hulsoor Hulsoor ನಲ್ಲಿ ಶಿವಾಜಿ ಚೌಕ್ನಿಂದ ವಾರ್ಡ್ ನಂಬರ್ ಒಂದರಲ್ಲಿ ಮನೆ ಮನೆಗಳಿಗೆ ನೀರು ನುಗ್ಗಿದೆ. ಇಲ್ಲಿ ನೋಡಬಹುದು ನೀವು ಯಾವ ವ್ಯವಸ್ಥೆ ಇದೆ. ತಾಲೂಕಾಡಳಿತವರು ಮುನ್ನೆ ಮುನ್ನೆಚ್ಚರಿಕೆ ವಹಿಸಬೇಕು. ಇದಕ್ಕೆ ಆದಷ್ಟು ಬೇಗ ಪರಿಹಾರ ನೀಡಬೇಕೆಂದು ತಾಲೂಕಾಡಳಿತದವರಿಗೆ ಕೇಳಿಕೊಳ್ತೇನೆ. ಯಾಕಂದ್ರೆ ಆದಷ್ಟು ಬಹಳಷ್ಟು ನಮ್ಮ ಓಣಿಯಲ್ಲಿ ಮನೆ ಮನೆಗಳಿಗೆ ನೀರುಗಳು ನುಗ್ಗಿವೆ. ನೀವು ನೋಡಬಹುದು, ಆ ಮನೆ ಏಳೆಂಟು ಮನೆಗಳಿಗೆ ನೀರು ನೀರು ನುಗ್ಗಿವೆ. ಅವರ ಜನರ ಅಸ್ತವ್ಯಸ್ತ ಆಗಿದೆ. ಇವತ್ತು ನೈಟ್ ಎಲ್ಲಿ ಮಲಗಬೇಕು ನೀವೇ ಹೇಳ್ಬೇಕು ತಾಲೂಕಾಡಳಿತ. ಇದಕ್ಕಿಂತ ಮುಂಚೆ ಕೂಡ ಹೇಳಿದ್ದೀವಿ, ಆದ್ರೆ ಯಾರು ಕ್ರಮ ವಹಿಸ್ಕೊಳ್ಳಿಲ್ಲ. ಆದ್ರೆ ಈ ವಿಡಿಯೋ ಮುಖಾಂತರ ಏನ್ ಹೇಳ್ಕೊಳ್ತೀನಿ ಅಂದ್ರೆ, ಆದಷ್ಟು ಬೇಗ ತಾಲೂಕಾಡಳಿತದವರು ಇದರ ಬಗ್ಗೆ ಕ್ರಮ ವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇದು ಎರಡು ಮೂರು ವರ್ಷದಿಂದ ಜರುಗ್ತಾ ಇದೆ ಹಿಂಗೆ ಸೇಮ್. ಅದೇ ತಾಲೂಕಾ ಆಡಳಿತ ಆಡಳಿತ ಅಧಿಕಾರಿಗಳೆಲ್ಲ ಇದಕ್ಕೆ ಏನದ ಅಂತಂದ್ರೆ ಪರಿಹಾರ ಘೋಷಣೆ ಇದು ಮಾಡಬೇಕು.
ಅದು ಅದು ವಿಡಿಯೋ ಮಾಡಿ ನೀರು ಹೋಗೋ.
बे बजर नजर गया।
बच्चे अडमास काय अडमास कामा करे।
अंदर चलो, सಣ್ಣ ಸಣ್ಣ ಇದ್ದವ್ರು ಅಂದರ್ ಹೋಗ್ತಾರ.
आप देख सकते हैं, पानी बहुत बढ़ चुका है।
कुत्ते आ रहे पूरे वीडियोस बनाते हैं।
वहाँ भी पता रहेगा तो रास्ते में रुके। वहाँ भी बहुत आ रहा गाड़ियाँ पूरे रुक गई।
हाँ, पूरा घर में गए पूरा अंदर।